ಯಾರು ಸುಳ್ಳೇ ಅದು. ಇವಾಗ ಆಲ್ರೆಡಿ ಇವಾಗ ಅವರು
ಸರ್, ಈಗ ಒಂದ್ ನಿಮಿಷ, ಒಂದೇ ಫೋಟೋನ ನಾವು ತೋರಿಸ್ತೀವಿ ಸರ್. ಒಬ್ಬ ಮನುಷ್ಯನ ನಾಲ್ಕೈದು ತರ ತೋರಿಸ್ಬೋದು, ಗಾಡಿನ ನಿಲ್ಲಿಸ್ಬಿಟ್ಟು ತೋರಿಸ್ಬೇಕು ಸರ್.
ಇವಾಗ ಇವತ್ತಿರೋ ಮೊಬೈಲ್ಗಳಲ್ಲಿ ಒಂದು ಆಟೋ ಫೋಟೋ ಹೊಡೆದ್ರೆ ಯಾವ್ಯಾವ ತರ ಚೇಂಜ್ ಮಾಡ್ಬೋದು. ನಾನು ಹೇಳೋದು, ಇವಾಗ ಮೊಬೈಲ್ ಕೊಟ್ಟಿದಾರಲ್ಲ, ಇವಾಗ 8,000 ರೂಪಾಯಿ ಮೊಬೈಲಲ್ಲೇನೆ 3ರಿಂದ 10 ತರ ಚೇಂಜ್ ಮಾಡ್ಬೋದು. ಒಂದು ಕಲರ್ ಮಾಡ್ಬೋದು, ಒಂದು ಐಟಮ್ ಬ್ಲಾಕ್ ಮಾಡ್ಬೋದು, ಒಂದು ಸ್ಟಿಕ್ಕರ್ ಇಲ್ದಂಗ್ ಮಾಡ್ಬೋದು. ಮೊಬೈಲಲ್ಲೇ ಈ ತರ ಮಾಡ್ಬೇಕಾರೆ ಅವ್ರ ಕ್ಯಾಮ್ರಾದಲ್ಲಿ ಮಾಡಿರಲ್ಲ ಅಂತ ಏನ್ ಗ್ಯಾರಂಟಿ?
ಕೇಳಿ ಸರ್, ಈಗ ಒಬ್ಬ ಡ್ರೈವರ್ ಅದೊಂದು ಏನು ತಪ್ಪಿಲ್ಲ. ಯಾಕೆ ಅಂದ್ರೆ ಸರ್, ಅವನು ಯಾವ ತರ ಅವನಿಗೆ ಅಮೌಂಟ್ ಕಟ್ಬೇಕು, ಗಾಡಿ ಡೌನ್ ಪೇಮೆಂಟ್ ಆಗಿರೋದು, EMI ಆಗಿರೋದು, ಎನಿ ಒಂದು ಅಮೌಂಟ್ ಅವ್ನು ಪೇ ಮಾಡಿರ್ತಾನೆ. ಬಟ್ ಪರ್ಮಿಟ್ ಎಲ್ಲ ಸೇರಿಸಿ ಅವ್ನು ಪೇ ಮಾಡಿರ್ತಾನೆ. ಕೊಡ್ಬೇಕಾರದು ಯಾರು ಸರ್? ಒಂದು RTO ಇಂದ ಬರ್ಬೇಕು. ನಮ್ಮ ಹತ್ರ ಗಾಡಿ ಇದು ಕೊಟ್ಟಲ್ಲ ನಮ್ಗೆ ಡೀಲರು, ಅವ್ರು ನಮಗ್ ಕೊಡ್ಬೇಕು. ಇಲ್ಲಿ RTO ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾರೆ, ಇವ್ರು ಕೊಟ್ಟಿಲ್ಲ ಅಂತ ನಾವು ಓಡಾಡ್ತಾ ಇದೀವಿ. ಅಷ್ಟು ಬಿಟ್ರೆ ಅದು ಪೇ ನಾವು ಮಾಡಿದೀವಿ ತಾನೆ, ಏನ್ ಮೋಸ ಮಾಡಿಲ್ವಲ್ಲ ಸರ್ಕಾರಕ್ಕೆ, ಏನ್ ಮೋಸ ಮಾಡಿಲ್ವಲ್ಲ
ಸರ್, ಗಾಡಿ ನಾವು ಹೊಸ ಗಾಡಿ ತಗೊಂಡಲ್ಲ, ಅವಾಗಲೇ ಪರ್ಮಿಟ್ ಕೊಡ್ಬೇಕು. ಏನಕ್ಕೆ ಪಾಸಿಂಗ್ ಮಾಡ್ತಾರೆ ಇವರು? ಪಾಸಿಂಗ್ ಮಾಡಿ 6 ತಿಂಗಳು ವರ್ಷ ಗಂಟೆ ಕೊಡ್ಲಿಲ್ಲ ಅಂದ್ರೆ ನಾವು ಅದೇ ಇದ್ರ ಹತ್ರ ಅಲಿಬೇಕು, ಫೈನಾನ್ಸ್ ಆಫೀಸ್ ಹತ್ರ ಅಲಿಬೇಕು, ಈ ಕಡೆ ಪೊಲೀಸ್ ಅವ್ರು ನೋಡಿ ಎದ್ರಕೋಬೇಕು. ಪಾಸಿಂಗ್ ಮಾಡಿದ್ರೆ ಪರ್ಮಿಟ್ ಕೊಡ್ಬೇಕಪ್ಪ.
ಅಂದ್ರೆ ಪರ್ಮಿಟ್ ಇಲ್ಲದೆ
ಮುಖಾಂತರ ನಾವು ಗಾಡಿಗೆ ತಗೊಳೋದು. ಇವಾಗ ಶೋರೂಮ್ ನಾವು ಹೋದ್ರೆ, ಇವಾಗ ಶೋರೂಮ್ಗೆ ಕ್ಯೂರಾಜು ಅದಿದೆ ಹೋದ್ರೆ ನಾವೇನಂತಾರೆ ಗೊತ್ತಾ, ಅವರು ಡೀಲರ್ನೇ ಕರ್ಸೋದು.
ಸರ್, ಅದೇ ಕನ್ಫ್ಯೂಷನ್.
ಯಾರನ್ನ ಡೀಲರ್ನ ಕರ್ಸ್ಬಿಟ್ಟು ಲೋನ್ ಬೇಕಾ ಅವ್ರ ಹತ್ರ ಹೋಗಿ ಮಾತಾಡ್ಕೊಳ್ಳಿ ಅಂತಾರೆ. ಅವ್ರ ಹತ್ರ ಮಾಡ್ಕೊಂಡಾಗ ಅವ್ರು ಏನಂದ್ರೆ ನಮಗ್ ಪಾಸಿಂಗ್ ಮಾಡ್ಕೊಡ್ತಾರೆ. ಪಾಸಿಂಗ್ ಮಾಡ್ಕೊಟ್ಟಾಗ ಪರ್ಮನೆಂಟ್ ಯಾರು ಕೊಡ್ಬೇಕದು? ಯಾರು ಕೊಡ್ಬೇಕು ಪರ್ಮನೆಂಟ್?
ಅಲ್ಲ, ಪರ್ಮಿಟ್ ಕೇಳಲ್ವ ಅವರು?
ಅಲ್ಲಲ್ಲ, ಪರ್ಮನೆಂಟ್ ಅವರು ಏನಂತಾರೆ, ಹಾಕೊಡ್ತೀನಿ ಅಂತಾರೆ.
ಏನ್ ಕೇಳಲ್ಲ ಅವ್ರು.
ಪರ್ಮನೆಂಟ್ ಹಾಕ್. ಇವಾಗ ಪಾಸಿಂಗ್ ಏನಕ್ಕೆ ಮಾಡಿದ್ರು RTO ಇಂದ? ಅದು ಬೇಕಾಗಿರೋದು. ಇವ್ರು ಲಂಚ ಈಸ್ಕೊಂಡ್ ಮಾಡಿದ್ರ, ಲಂಚ ಈಸ್ಕೊಂಡಲ್ಲೇ ಮಾಡಿದ್ರ. ಇವಾಗ ಇವ್ರು ಪಾಸಿಂಗ್ ಮಾಡ್ಲಿಲ್ಲ ಅಂದ್ಮೇಲೆ ಆಟೋ ಯಾಕೆ ಬರ್ತಾಯಿತ್ತು ಹೊಸದು? ಇವಾಗ ಬಂದ್ಬಿಟ್ಟು ನೀವು ಪರ್ಮನೆಂಟ್ ಇಲ್ಲ, ನೀವು ಆ ಪರ್ಮನೆಂಟ್ ಇಲ್ದಲ್ಲ ಇಷ್ಟು ದಿನ ಓಡಿಸಿದ್ದೀರಾ, ಇಷ್ಟು ಫೈನ್ ಕಟ್ಟಬೇಕು ಅಂದ್ರೆ ಇವಾಗ ಹೆಂಗ್ ಏನ್ ಲೆಕ್ಕದಲ್ಲಿ ಇವ್ರು ಹೇಳ್ತಾವ್ರ ಇವರು?
ಈಗ ಹೊಸ ಗಾಡಿಗಳು ಏನ್ ರೋಡ್ ಬಂದಿದೆ, ಯಾರು ಫ್ರೀಯಾಗಿ ಎತ್ಕೊಂಡ್ ರೋಡಲ್ಲಿ ಓಡಿಸ್ತಲ್ಲ ಸರ್. ಅದಕ್ಕೆ ಏನ್ ಪೇ ಮಾಡಕ ಎಲ್ಲ ಪೇ ಮಾಡಿದೆ. ಒಬ್ಬ ಡ್ರೈವರ್ ಅದವನು ಸಾಲ ಮಾಡಿ ತಂದು ಬಡ್ಡಿಗೆ ಸರ್ 5% 10% ಸರ್ ಬಡ್ಡಿಗೆ ತಂದು ಗಾಡಿ ತಂದಿರ್ತಾನೆ. ಎಲ್ಲ ಏನ್ ಅಮೌಂಟ್ ಇದೆ ಸರ್ಕಾರಕ್ಕೆ ಪೇ ಮಾಡಿರ್ತಾನೆ.
1,10,000 ರೂಪಾಯಿ ಲೋನು.
ಆದ್ರೆ ಅವ್ರು ನಮಗ್ ಕೊಡ್ದಿರ ಹಿಂಗ್ ಮಾಡಿದ್ರೆ ನಾವೇನ್ ಮಾಡಕ್ಕಾಯ್ತದೆ? ತಪ್ಪ್ಯಾರ್ದು? ಡೀಲರ್ದ ಇಲ್ಲ RTO ದರ್ದ ಇಲ್ಲ ಡ್ರೈವರ್ದ? ನೀವೇ ಹೇಳಿ.
ಈಗ ಪರ್ಮಿಟ್ ಇಲ್ಲದೆ ಇರೋ ಗಾಡಿಗಳನ್ನ ಹಿಡಿಬೇಕು ಅಂತೀರಾ ನೀವು?
ಇವತ್ತು ಕಾನೂನು ಏನ್ ಗೊತ್ತಾ ಮಾಡಿರೋದವ್ರು,
ಅದು ಬಿಟ್ರೆ ತಪ್ಪು ಅವ್ರದ್ದು.
ಪರ್ಮನೆಂಟು ಒಬ್ರಿಗೊಂದೇ, ಯಾವ್ದೋ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಪರ್ಮನೆಂಟು ಒಂದೇ. ಇವಾಗ ನಾವೇನ್ ಮಾಡಿರ್ತೀವಿ ಅಂದ್ರೆ ಹಳೆ ಗಾಡಿ ಪರ್ಮನೆಂಟ್ ಇರ್ತದೆ, ಹಳೆ ಗಾಡಿ ಪರ್ಮನೆಂಟ್ ಇರ್ತದೆ. ಇವಾಗ ನಾವು ಹೊಸ ಗಾಡಿ ತಗೊಂಡಿರ್ತೀವಿ, ಆ ಗಾಡಿ ಟ್ರಾನ್ಸ್ಫರ್ ಹಾಕ್ಬೇಕು. ಟ್ರಾನ್ಸ್ಫರ್ ಆದ್ಮೇಲೆ ಹಾಕ್ಬೇಕು ಯಾರೋ ಡೀಲರ್. ಇವಾಗ ನಾವು ಗಾಡಿ ಇರ್ತಿರ್ತೀವಲ್ಲ ಅವ್ರಿಗೆ, ಇವಾಗ ಅವ್ರಿಗೆ ಏನಾಗಿದೆ ಅಂದ್ರೆ ಕೆಲವು ಡೀಲರ್ಗಳು ಇವಾಗ ಅವರು ಲೆಕ್ಕಾಚಾರವಾಗಿ ಏನೈತೆ ತೂಕವಾಗಿ ಖರೀದಿ ಮಾಡ್ಕೊಡ್ತಾವ್ರೆ. ಕೆಲವ್ರು ಡೀಲರ್ಗಳು ಏನ್ ಮಾಡ್ಕೊಡ್ತಾರೆ ಅಂದ್ರೆ ನಾಳೆ ಬನ್ನಿ ನಾಡಿದ್ ಬನ್ನಿ, ಅವ್ರು ನಾಳೆ ಬನ್ನಿ ನಾಡಿದ್ ಬನ್ನಿ ಅಂತ ತೊಗೊಂಡೋಗಿ ಶೋರೂಮ್ ಮುಂದೆ ನಿಲ್ಸಕ್ಕಾಗಲ್ಲ. ಅವ್ರ ಆಫೀಸ್ ಮುಂದೆ ನಾವು ದುಡಿಮೆ ಮಾಡ್ಲೇಬೇಕು. ಇವತ್ತು ಹೋಯ್ತೀವಿ, ಒಂದ್ 2 ಅವರ್ ನಿಂತಿರ್ತೀವಿ ಆಫೀಸ್ ಮುಂದೆ, ಮಾಡ್ಕೊಡ್ತಾರೆ ಅನ್ಬಿಟ್ಟು. ಇಲ್ಲ
ಸರ್, ಈ ಪ್ರೆಸೆಂಟ್ ಜನ ಇರೋದು ಓಲಾ ಉಬರ್ಗೆ ಅಡಿಟ್ ಆಗಿದ್ದಾರೆ. ಅದು ಅವ್ರಿಗೂ ಗೊತ್ತು, ಪ್ರತಿ ಒಬ್ರಿಗೂ ಗೊತ್ತು. ಮೀಟ್ರಿಗೆ ಜನ ಸರ್ ಏನು ಯಾರ್ಯಾರು ಮಾತಾಡ್ತಾರೆ, ಆಟೋದವ್ರು ದುಬಾರಿ ಕೇಳ್ತಾರೆ, ಇನ್ನೊಂದು ಮತ್ತೊಂದು ಮೀಟರ್ ಬರಲ್ಲ. ಒಂದ್ ನಿಮಿಷ ರೀ, ಮೀಟರ್ ಬರಲ್ಲ ಅಂತಾರಲ್ಲ, ನನ್ನ ಆಟೋ ಇಲ್ಲೇ ಇದೆ ಸರ್ ನೋಡಿ, ಅಲ್ಲೇ ನಿಲ್ಸಿದೀನಿ, ಆಟೋನ ನಿಲ್ಲಿಸ್ತೀನಿ. ಅದ್ ಯಾರ್ಯಾರು ಮಾತಾಡ್ತಾರ ಬರ್ರಿ, ಮೀಟ್ರಿಗೆ ಅದೆಷ್ಟು ಜನ ಬಂದು ಕೇಳ್ತಾರ ಕೇಳ್ರಿ.
ಅಲ್ಲ ಟೈಮಲ್ಲಿ ಒಂದೊಂದನ್ನ ಎರಡೆರಡು ಇದು ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ತಾರೆ.
ಅವರು ಓಲಾ ಊಬರಲ್ಲಿ ಕೆಲವು ನೋಡಿ, ಇದು 4 ಆಪ್ ಇರೋದ್ರಿಂದ 4 ಆಪಲ್ಲೂ ಯಾರು ಬೇಗ ಬರ್ತಾರೆ ಅಂತ ಬುಕ್ ಮಾಡೋದ್ ಮಾಡ್ಬಿಡ್ತಾರೆ.
ಕೆಲವು ಜನ ಕ್ಯಾನ್ಸಲ್ ಮಾಡ್ಬಿಡ್ತಾರೆ.
ಗಂಡನ ಹತ್ರ ಒಂದ್ ಮೊಬೈಲ್, ಹೆಂಡತಿ ಹತ್ರ ಒಂದ್ ಮೊಬೈಲು, ಮಕ್ಳ ಹತ್ರ ಒಂದ್ ಮೊಬೈಲ್, ಮೂರ್ ಮೂರ್ ಮೊಬೈಲ್ ಇರ್ತವೆ. 3 ಮೊಬೈಲ್ ಏನ್ ಮಾಡ್ತಾರೆ, ಯಾರು ಬರ್ತಾರೆ ಅಂತ. ಅವಾಗ ನಾವು ಹೋಗಿ ಅಲ್ಲಿ ನಾಯಿ ತರ ನಿಂತಿರ್ಬೇಕು ಗೇಟ್ ಹತ್ರ. ಅವ್ರು ಬರ್ತಾರೆ ಒಬ್ರು, ಇನ್ನಿಬ್ರು ಡಿಲೀಟ್ ಮಾಡ್ತಾರೆ. ಅವಾಗ ಅವರು ಪಾಪ ಎರಡರಿಂದ ಬಂದಿರ್ತಾರೆ, ಇದು 250 ರೂಪಾಯಿ ಬಾಡಿಗೆ ತಾನೆ, ಇದು 300 ರೂಪಾಯಿ ಬಾಡಿಗೆ ತಾನೆ ಅಂತ ಬಂದಿರ್ತದೆ. ಅವ್ರು ಆ ತರ ಕೆಲಸ ಮಾಡೋದ್ರಿಂದ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ.
ಅದ್ರ ಮೇಲೆ ಓಡ್ತಾ ಇರೋದೆಲ್ಲ ಇಲ್ಲಿಗಲ್. ಹಾಗಾದ್ರೆ Bike taxi ಇಲ್ಲಿಗಲ್ ಆದ್ರೆ ಈಗ 1,60,000 ಮೇಲೆ ಏನು ಆಟೋಗಳು ಓಡ್ತಾರೆ ಅದು ಇಲ್ಲಿಗಲ್ ಅಂತ ಹೇಳ್ತಾರೆ ಔಟ್ ಪಾಯಿಂಟ್. ಅದೆಲ್ಲ ಬ್ಯಾನ್ ಮಾಡಕ್ ಹೋಗಿ ನಿಮಗೆ ಇವತ್ತು ಕೆಟ್ಟ ಪರಿಣಾಮ ಇರುತ್ತೆ.
ಸರ್ ಇಲ್ಲ ಸರ್, ಒಂದ್ ರೀತಿಲಿ ಅದು ಒಳ್ಳೇದೇ ಸರ್, ಅದು ನಮ್ಗೆ ಒಳ್ಳೇದೇ ಸರ್, ಪ್ಲಸ್ ಪಾಯಿಂಟ್ ಇದೆ.
ಒಳ್ಳೆ ಹಿಡ್ದಾಕ್ರಿ, ಪರ್ಮಿಟ್ ಇಲ್ದಾರ ಹಿಡ್ದಾಕ್ರಿ,
ಯಾಕೆ ಗೊತ್ತಾ ಸರ್, ಒಂದು ಟೈಮ್ ಅಲ್ಲಿ ಈ ಮನುಷ್ಯ ಇವತ್ತು ಯಾರು ಮಾತಾಡ್ತಿದ್ದಾರೆ ಆಟೋ ಇಲ್ಲಿಗಲ್ ಇಲ್ಲಿಗಲ್ ಅಂತ ಇವತ್ತು ಮಾತಾಡ್ತಿರೋದು ಸರ್. ಇದು ಮುಂಚೆನೆ ನಮ್ಮ ಆಟೋದವರು ಎಷ್ಟೋ ಜನ, ಕೆಲವು ಸಂಘಟನೆಯವರು, ನಮ್ ಕನ್ನಡದವ್ರು ಎಷ್ಟು ಜನ ಇದ್ದಾರೆ ಸರ್, ಕೆಲವರು ಆಟೋ ಡ್ರೈವರ್ಗಳೆಲ್ಲ ಹೋಗಿ ಮುತ್ತಿ ಹಾಕಿದ್ದಾರೆ. ಯಾಕೆಂದ್ರೆ ಹೊರ ರಾಜ್ಯದಿಂದ ಬಂದು ಆಟೋ ಓಡ್ಸಕ್ ನಿಂತಿದ್ರು ಸರ್, DL ಇಲ್ಲ, ಪರ್ಮಿಟ್ ಇಲ್ಲ, ದುಡ್ಡಾಸೆಗೆ ಹೊರಗಡೆಯಿಂದ ಬಂದು ಇಲ್ಲಿ ನಿಂತಿದ್ರು.
ಹಿಡ್ದಾಕ್ರಿ. ಇಲ್ಲಿ ಪರ್ಮಿಟ್ ಇಲ್ದಾರ DL ಇಲ್ದಾರ
ಅಂತವ್ರನ್ನ ಓಡ್ಸೋದಿಕ್ಕೆ ನಮ್ಮ ಆಟೋ ಡ್ರೈವರ್ಗಳೇ ಅವತ್ತು ನಿಂತು ಹೋರಾಟ ಮಾಡಿದ್ರು ಸರ್. ಅವತ್ತು ಬಂದು ಮಾತಾಡ್ಲಿಲ್ಲ. ಇವು ಇವತ್ತು ಇರ್ತಾರಲ್ಲ ಸರ್, ನಾವು ಲಾಯರ್ ಅಂತ ಸರ್, ಸೆಕೆಂಡ್ PUC certificate ಕೊಟ್ಬಿಟ್ಟು ನಾನೊಬ್ಬ ಲಾಯರ್ ಅಂತ ಕೂಡ ಫೇಕ್ ಮಾಡಿ ಮಾತಾಡೋರು ಇದ್ದಾರೆ ಸರ್. ಅಂತವ್ರನ್ನೂ ತಗೋಬೇಕಲ್ವಾ ಸರ್? ಆಟೋದಲ್ಲಿ ಒಂದೇ ವರ್ಗ ಅಲ್ಲ ಸರ್, ಇಲ್ಲಿ ಕೆಟ್ಟವರು ಒಳ್ಳೆಯವರು ಅಂತ ಬರೋದು. ಕೆಲವು ಲಾಯರ್ಗಳು ಕೂಡ ಒಳ್ಳೆಯವರು ಇದ್ದಾರೆ, ತುಂಬಾ ಒಳ್ಳೆಯವರು ಇದ್ದಾರೆ. ಅದೇ ರೀತಿ ಸೆಕೆಂಡ್ PUC marks card ನ ಕೊಟ್ಬಿಟ್ಟು ನಾನೊಬ್ಬ ಲಾಯರ್ ಅಂತ ಬಿಲ್ಟಪ್ ತಗೊಳ್ಳೋರು ಇದ್ದಾರೆ. ಹಂಗಂದ್ಬಿಟ್ಟು ಈಗ ಯಾವ
ಕೊಡ್ಬೇಡಿ.
40 ತಿಂಗಳು ಓಡ್ತಾರೆ, ಕ್ಯಾನ್ಸಲ್ ಮಾಡ್ಬೇಕು.
ಡ್ರೈವರ್ ಕೂಡ ಅಲ್ಲ, ಒಂದ್ ನಿಮಿಷ ರೀ, ಈಗ ಯಾವ ಡ್ರೈವರ್ ಕೂಡ ಕೇಳಿಲ್ಲ ನಮ್ಗೆ ಆಪ್ಗಳು ಬೇಕು ಅಂತ.
ಯಾವ
ನಾವ್ ಯಾವ ಡ್ರೈವರ್ ಕೇಳಿಲ್ಲ, ನಮ್ಮ ಮೀಟರ್ ಇದ್ದಿದ್ದು ಅವತ್ತು ಸ್ಟಾರ್ಟಿಂಗ್ ಅಲ್ಲಿ ಬಂತಲ್ಲ ಸರ್, ಅವತ್ತಿಂದನೇ ಆಕ್ಷನ್ ತಗೋದಲ್ಲ. ಕೆಲವರು ಏನಂತಾರೆ ಅಂದ್ರೆ ಇದು ನಿಮ್ಮಿಂದನೇ ಆಗಿದೆ ಅಂತಾರೆ. ಏ ನಾವ್ ಕೇಳಿದ್ವಿ ನಾವು ಆಪ್ಗಳು ಬೇಕು ಅಂತ, ನಾವೇನಾದ್ರು ಕೇಳಿದ್ರೆ ಹೌದು ನಮ್ಮಿಂದ ಅಂತ. ಸರ್ ಆಟೋ ಡ್ರೈವರ್ ಕರೆಕ್ಟ್ ಆಗೋರೆ ಸರ್. ಇಲ್ಲಿ ಜನ ಮರಳ ಜಾತ್ರೆ ಮರಳ ಅಂದಂಗೆ ಇನ್ನೊಬ್ಬರ ಮೇಲೆ ಗೂಬೆ ಕೂರ್ಸಕ್ಕೆ ಯಾರು ಏನ್ ಬೇಕಾದ್ರೂ ಮಾತಾಡ್ತಾರೆ. ಅದು ತಂದು ನಮ್ಮ ಆಟೋದವ್ರ ಮೇಲೆ ಕೂರಿಸ್ತಾರೆ. ಇಲ್ಲಿ
ಆಟೋಮೆಟಿಕ್ ಆಗಿ ಈಗ ಜನಗಳು ಏನ್ ಆಗ್ಬಿಟ್ಟಿದ್ದಾರೆ ಅಂದ್ರೆ ಸೋಂಬೇರಿ ಆಗ್ಬಿಟ್ಟಿದ್ದಾರೆ. ಮುಂಚೆ ಆದ್ರೆ ರೋಡಕ್ ಬಂದು ಆಟೋ ಹತ್ತಾ ಇದ್ರು. ನಾನು 2010ರಿಂದನೂ ನಾನು ಆಟೋ ಓಡಿಸ್ತಾ ಇದ್ದೀನಿ. 25 ವರ್ಷದಿಂದ, 15-16 ವರ್ಷದಿಂದ ನಾನು ಆಟೋ ಓಡಿಸ್ತಾ ಇದ್ದೀನಿ. ಎಲ್ಲ ರೋಡಿಗೆ ಬಂದೇ ಆಟೋ ಹತ್ತೋರು. 30 ರೂಪಾಯಿ ಬಾಡಿಗೆನೂ ಸಿಗುತ್ತೆ, 50 ರೂಪಾಯಿ ಬಾಡಿಗೆನೂ ಸಿಗುತ್ತೆ, 100 ರೂಪಾಯಿ ಬಾಡಿಗೆನೂ ಸಿಗುತ್ತೆ, 300 ರೂಪಾಯಿ ಬಾಡಿಗೆನೂ ಸಿಗುತ್ತೆ. ಮೀಟ್ರ್ ಹಾಕೊಂಡೇ ಓಡಿಸ್ತಾ ಇದ್ವಿ. ಇವಾಗ ಏನಾಗಿದೆ ಅಂದ್ರೆ ಈ ಅಗ್ರಿಗೇಟರ್ ಕಂಪ್ನಿಗಳು ಬಂದ್ಬಿಟ್ಟು ಓಲಾ ಊಬರ್ ಆ್ಯಪ್ಗಳೆಲ್ಲ ಬಿಟ್ಬಿಟ್ಟು ಅವ್ರ ಮನೇಲಿ ಕುತ್ಕೊಂಡು ಬುಕಿಂಗ್ ಮಾಡ್ತಾರೆ. ಮನೆ ಹತ್ರಕ್ಕೆ ಗಾಡಿ ಬರುತ್ತಲ್ಲ ಅದನ್ನೇ ಮಾಡು ಅಂತಾರೆ. ನಾವು
RTO ಅದು ಇದೆಲ್ಲ ಪ್ರಶ್ನೆ ಬಂದಿರೋದ್ರಿಂದ ಗೌರ್ಮೆಂಟ್ ಅವ್ರು ಆಪ್ ಬಿಟ್ಬಿಡ್ಲಿ ಬಿಡ್ರಿ.
ಆಫ್ ಮಾಡಿ.
ಅವ್ರ ಆಪ್ ಬಿಟ್ಬಿಟ್ರೆ ಯಾವ್ದು ತೊಂದ್ರೆನೇ ಬರಲ್ವಲ್ಲ ಇದು. ಇವಾಗ ಕಾನೂನು ಪ್ರಕಾರ ಏನೈತೆ ಅದೇ ನಡ್ಕೊಂಡು ಹೋಗ್ಬೋದಲ್ಲ. ಇವಾಗ ಅವರೇ ಇದರಿಂದ RTO GPS fit ಮಾಡ್ಬಿಡ್ಲಿ ಬಿಡ್ರಿ ಕಾನೂನು ಪ್ರಕಾರ. ಇವಾಗ ನಾವು ಪ್ಯಾಸೆಂಜರ್ ಹತ್ರ ಏನ್ ಮಾತಾಡ್ತೀವಿ, ಪ್ಯಾಸೆಂಜರ್ ಹತ್ರ ಹೆಂಗ್ ನಡ್ಕೊಂತೀವಿ ಎಲ್ಲ ಗೊತ್ತಾಗ್ಲಿ ಬಿಡ್ರಿ. ಇವಾಗ ಪ್ರತಿ ಸಿಗ್ನಲ್ಗೂನು ನೀವು 500 ರೂಪಾಯಿ ಫೈನ್ ಬೀಳುತ್ತೆ ಅಂದ್ಬಿಟ್ಟು ಒಂದ್ ಕ್ಯಾಮ್ರಾ ಇಟ್ಕೊಂಡು ಮೂರ್ ಮೂರ್ ಜನ ಕಂಪ್ಯೂಟರ್ ಮುಂದೆ ಕುಣ್ಸಿದ್ದೀರಾ. ಇವತ್ತು ನೀವು GPS fit ಮಾಡ್ಬಿಡ್ರಿ. ಫಿಟ್ ಮಾಡ್ಬಿಟ್ಟು ನಾವು ಪ್ಯಾಸೆಂಜರ್ ಹತ್ರ ಯಾರ ರೆಸ್ಪಾನ್ಸ್ ಇಂದ ನಡ್ಕೊಂತೀವಿ ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ, ಅಲ್ಲಿ ಮಾತಾಡಿ. ಅವಾಗ ಅವ್ರಿಗೆ ಹಾಕಿ ಫೈನು. ಅವ್ರದ್ದು RTOದಲ್ಲಿ ಪ್ರತಿ ಅವ್ರ ಗಾಡಿ ಅವ್ರ ಹೆಸರಲ್ಲಿ ಇರ್ತದೆ, DL ಅವ್ರ ಹೆಸರಲ್ಲಿ ಇರ್ತದೆ. ಕಳ್ಸಿ ಲೆಟ್ರುಗಳು ಅವ್ರ ಮನೆಗೆ ಕಾನೂನು ಪ್ರಕಾರ. ಆ ಲೆಟ್ರ್ ಏನೈತೆ, ಇವಾಗ ಆನ್ಲೈನ್ ಅಲ್ಲಿ ಪೇ ಮಾಡ್ಬೇಕು ಅಂದ್ರೆ ಮಾಡೋರು ಮಾಡ್ತಾರೆ, ಮಾಡ್ಲಿಲ್ಲ ಅಂದ್ರೆ ಅವ್ರ ಆಟೋನ ಏನ್ ಮಾಡ್ಬೇಕು ನೀವು ಅದನ್ನ ಕಾನೂನು ಪ್ರಕಾರ ಮಾಡಿ. ಸುಮ್ನೆ ಇಲ್ದೇ ಇರೋದ್ನೆಲ್ಲ ಓಲಾ ಬಂದ್ಬಿಡ್ತು, ಊಬರ್ ಬಂದ್ಬಿಡ್ತು, ಅದೆಲ್ಲ ಮಾಡ್ಕೊಟ್ಟಿದ್ಯಾರೋ ಗೌರ್ಮೆಂಟ್ ಅವರು. ನಾವು ಮಾಡ್ಕೊಟ್ಟಿದೀವಿ ಹೋಗಿ, ನಾವು ಇಲ್ಲ ಬನ್ನಿ ಸರ್ ನಿಮ್ ಕಾಲ್ ಇಟ್ಕೊಂತೀವಿ ಮಾಡ್ಕೊಡಿ ಅಂತ ಕೇಳಿದೀವ. ಇವ್ರು ತಾನೇ ಮಾಡಿರೋದು. ಇವ್ರು ಬಿಡ್ಬೇಕಾದ್ರೆ ಗೊತ್ತಿರ್ಬೇಕಾಗಿತ್ತು ಈ ಆಟೋ ಮೀಟ್ರು ಇವ್ರು ಏನಕ್ಕೆ ಈ ತರ ಮೀಟರ್ ಆಗ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿ ಅವಲೇ ಸ್ಟಾಪ್ ಮಾಡ್ಬೇಕಾಗಿತ್ತು. ಇವ್ರು ಬೆಳೆಯಕ್ ಬಿಟ್ಬಿಟ್ಟು ಇವಾಗ ನಾವು ಕತ್ರಿನ ಕಟ್ ಮಾಡ್ತೀವಿ ಅಂದ್ರೆ ಅವ್ರು ಬಿಡ್ತಾರಾ? ಅವ್ರು ಯಾವ ಮೂಲೆಯಿಂದ ಸೂಟ್ ಕೇಸ್ ಪಾಸ್ ಆಗುತ್ತೋ ಯಾರಿಗ್ ಗೊತ್ತಾಗುತ್ತೋ ಅದು? ನಾವೇನಲ್ಲಿ ನೋಡಕ್ಕಾಗುತ್ತಾ ಹೋಗಿ?
ಅಂದ್ರೆ ಇದಕ್ಕೆಲ್ಲ ಕಾರಣ ಗೌರ್ಮೆಂಟ್ ಅಂತ.
ಹೌದು,
ಗೌರ್ಮೆಂಟೇ ಇರೋದು ಕಾನೂನು.
ಸರ್, ಸರ್ಕಾರದಿಂದ ಒಂದು ಆ್ಯಪ್ ಬಿಟ್ಬಿಟ್ರೆ ಆಯ್ತದೆ.
ಸರ್ಕಾರದಿಂದಾನೇ, ಸರ್ಕಾರ ಸಪೋರ್ಟ್ ಇಲ್ದಾನೆ ಏನೂ ನಡೆಯಲ್ಲ sir.
ಕುಮಾರಸ್ವಾಮಿ ಅವರು ಏನ್ ಮಾಡಿದ್ರು, ಕುಮಾರಸ್ವಾಮಿ ಅವರು ನಾವು ಆಪ್ ರೆಡಿ ಮಾಡ್ತೀವಿ ಅನ್ಬಿಟ್ಟು ಯಾವ್ದಕ್ಕೆ ಟ್ಯಾಕ್ಸಿಗಳಿಗೆ ಅವ್ರು ಇನ್ನೂ ರೆಡಿ ಮಾಡೋದ್ರಲ್ಲೇ ಇದ್ದಾರೆ. ಇದು 6 ತಿಂಗಳ ಕತೆ ಇದು. ನಾವು ರೆಡಿ ಮಾಡ್ತೀವಿ ಆಪು ಅಂತ ಹೇಳಿದವರು ಇನ್ನೂ ಒಂದು ಆಪು ರೆಡಿ ಆಗಿಲ್ಲ ಗೌರ್ಮೆಂಟ್ ಇಂದ, ಇನ್ನೂ ಉಟ್ಕೊಂತಾನೆ ಇವೆ. ಅದ್ಯಾವ್ದೋ ಈಸಿ ಕ್ಯಾಬ್ ಅಂತೆ, ಅದ್ಯಾವ್ದೋ ಒಂದು ಮೇಲ್ಗಡೆ ಇದಾಕೊಂಡು ಅದೆಲ್ಲ ಉಟ್ಕೊಂತಾನೆ ಇವೆ ಆಪ್ಗಳು.
Tiger
ಇನ್ನು ಯಾವ ಡಿಲೀಟ್ ಆಯ್ತಾ ಇಲ್ಲ ಕರೆಕ್ಟಾಗಿ. ಇವಾಗ ಇನ್ನೊಬ್ಬ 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 ಮತ್ತೊಬ್ಬ ಮತ್ತೊಬ್ಬ ಉಟ್ಕೊಂತಾವನೆ.
ಅಂದ್ರೆ ಬೇಕು ಅಂತಾನೆ ಮಾಡ್ತಾ ಇಲ್ವಾ ಅಂತ.
ಅಲ್ಲ, ಇವರು ಬೇಕು ಅಂತ ಮಾಡ್ತಾ ಇರೋದು ಅಂದ್ರೆ ಅಲ್ಲಿಂದ ಏನ್ ಬರ್ತಾಯ್ತೋ ಲಾಭ ಅದು ನಮಗ್ ಗೊತ್ತಿಲ್ಲ. ನಮ್ಗೆ ಏನೈತಿ ಇಲ್ಲಿ ಏನೋ ಒಂದು 800 1000 1200 ದುಡ್ಕೊಂಡು ಹೋಗೋಣ ಅನ್ನೋದು ಅದ್ ನೋಡ್ತೀವಿ. ಇವಾಗ ನಾವು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಅವ್ರು ಏನ್ ಮಾಡ್ತಾ ಇದಾರೆ ಅಂತ ನಾವು ಬಗ್ ನೋಡಕ್ ಆಗುತ್ತಾ ಹೋಗಿ? ಇವಾಗ ಹೋಗ್ಲಿ ನಮ್ಮನ್ನ ವಿಧಾನಸೌಧ ಹೊಡೆ ಬಿಡ್ತಾರ ಬಗ್ ನೋಡಕ್ಕೆ, ಯಾರಿದ್ದಾರೆ ಯಾರಿಲ್ಲ ಅನ್ನಕ್ಕೆ. ಇವಾಗ ನೀವು ಬ್ಯಾಟ್ರಿ ಗಾಡಿ ಅಂತಾರೆ, ಬ್ಯಾಟ್ರಿ ಗಾಡಿಗಳು ಪರ್ಮನೆಂಟ್ ಇಲ್ದಲೇ ಅವೆ, ಪರ್ಮನೆಂಟೇ ಇಲ್ಲ ಆ ಗಾಡಿಗಳಿಗೆ. ಪರ್ಮನೆಂಟೇ ಇಲ್ಲ. ಇವತ್ತು ನಮ್ಮ ಗಾಡಿಗೆ ಹಳೆ ಗಾಡಿ ಪರ್ಮನೆಂಟ್ ಎತ್ತಿ ಇವಾಗ ನಮ್ಗೆ ಪರ್ಮನೆಂಟ್ ಇಲ್ಲ, ಪರ್ಮನೆಂಟ್ ಅವ್ರು ಕೊಡಲ್ಲ ಅನ್ಕೊಳ್ಳಿ. ಹಳೆ ಗಾಡಿ ಪರ್ಮನೆಂಟ್ ಹಾಕ ಎತ್ತಿದ್ರೆ 35,000 ರಿಂದ 40,000 ಕೇಳ್ತಾರೆ. ಅದು ಗೌರ್ಮೆಂಟ್ ಅಲ್ಲಿ ಎಷ್ಟು ಇದಾಗುತ್ತೆ, ಲಾಭ ಬರ್ತದೋ ನಷ್ಟ ಆಯ್ತದೋ ನಮಗ್ ಗೊತ್ತಿಲ್ಲ. ಇವಾಗ ನಮ್ಮ ಗೌರ್ಮೆಂಟ್ಗೂ ಬಿಡಲ್ಲ ಅವರು. ಇವಾಗ ಈ ಪರ್ಮನೆಂಟ್ ಇದಕ್ಕೆ ಹಾಕ್ಬೇಕು ಅಂದ್ರೆ ಕಾನೂನು ಪ್ರಕಾರ ನಾವು ಡೀಲರ್ ಮುಖಾಂತರನೇ ಹೋಗ್ಬೇಕು ಇದಕ್ಕೆ. ಅವ್ರೇನಂತಾರೆ, ನೋಡಪ್ಪ ಬೇರೆ ಗಾಡಿ ಪರ್ಮನೆಂಟ್ ಎತ್ತಿ ನಿಮ್ಗೆ ಹಾಕೋಕ್ಕೋಸ್ಕರ 35,000 ರೂಪಾಯಿ ಚಾರ್ಜು. 2,80,000 ಇರೋ ಗಾಡಿನ 3,30,000 ಆಗುತ್ತೆ.
ಹೌದು.
transfer permission
ಅದು ಟ್ರಾನ್ಸ್ಫರ್ ಪರ್ಮನೆಂಟು. DL permanent ಅಂದ್ರೆ ಅವರು DL permanent ಏನಂದ್ರೆ ಕೆಲವು ಆಫೀಸಲ್ಲಿ ಪಾಪ ಅಮಾಯಕರು ನೋಡಿ 2.85ಕ್ಕೂ ಕೊಡ್ತಾರೆ, 2.80ಕ್ಕೂ ಕೊಡೋರವ್ರೆ, 2.95 ಹೇಳೋರು ಇದ್ದಾರೆ.
1 DL ಒಂದೇ ಗಾಡಿ.
ಎಲ್ಲಾರು ಒಂದೇ ತರ ಇಲ್ಲ ನಾವ್ ಹೇಳೋದು.
ಅಂದ್ರೆ ಇಲ್ಲೆಲ್ಲದರ ಮಧ್ಯೆ ಆಟೋದವರು ಬಡವರು ಆಗ್ತಾ ಇದಾರೆ ಅಂತ.
ಆಟೋದವರೇ ಆಯ್ತಾ ಇರೋದು ಬಡ.
ಸ್ವಾಮಿ, ಅದೇ ಹೇಳ್ದಲ್ಲ ದಿನ.